ಉಪಮುಖ್ಯಮಂತ್ರಿ DK Shivakumar ಭೇಟಿಗೆ darshan ಪತ್ನಿ vijayalakshmi ಬಂದಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ನೋಡಿ, ನಿನ್ನೆ ಕರಗ ಮಹೋತ್ಸವದ ವೇದಿಕೆಯಲ್ಲಿ ಡಿ ಬಾಸ್ ಡಿ ಬಾಸ್ ಅಂತ ಕೂಗ್ತಾ ಇದ್ದಂತಹ darshan ಅಭಿಮಾನಿಗಳಿಗೆ ಭರವಸೆಯ ಮಾತುಗಳನ್ನಾಡಿರುವಂತಹ DK Shivakumar ಅವರ ಭೇಟಿಗೆ darshan ಪತ್ನಿ vijayalakshmi ಬಂದಿದ್ದಾರೆ. ಸದಾಶಿವನಗರದಲ್ಲಿರುವಂತಹ ನಿವಾಸಕ್ಕೆ ಭೇಟಿ ಕೊಟ್ಟಿರೋದು. DK Shivakumar ಜೊತೆ darshan case ಕುರಿತಂತೆ vijayalakshmi ಚರ್ಚೆ ಮಾಡ್ತಾರೆ. ಮನೆ ಊಟಕ್ಕಾಗಿ ಕೋರ್ಟ್ ಮೊರೆ ಹೋಗಿದ್ದಾರೆ darshan. ಈ ನಡುವೆ ಇದೇ 25ಕ್ಕೆ ನ್ಯಾಯಾಲಯ ಕೂಡ ಕೋರ್ಟ್ನ ತೀರ್ಪನ್ನ ಕಾಯ್ದಿರಿಸಿದೆ. ಇದರ ಬೆನ್ನಲ್ಲೇ vijayalakshmi ಅಂದ್ರೆ darshan ಪತ್ನಿ vijayalakshmi, darshan ಸಹೋದರ ದಿನಕರ್ DK Shivakumar ಭೇಟಿಗೆ ಆಗಮಿಸಿರುವುದು. ಕೊಲೆ ಪ್ರಕರಣದಲ್ಲಿ, ಹತ್ಯೆ ಪ್ರಕರಣದಲ್ಲಿ darshan ಜೈಲು ಪಾಲಾಗಿದ್ದಾರೆ. ಡಿಸಿಎಂ DK Shivakumar ಭೇಟಿಯಾಗಿದ್ದಾರೆ darshan ಪತ್ನಿ vijayalakshmi, ಹಾಗೇನೆ ಸಹೋದರ ದಿನಕರ್. ದಿನಕರ್ ಬರ್ತಾ ಇದ್ದ ಬೆನ್ನಲ್ಲೇ ನಿರ್ದೇಶಕ ಪ್ರೇಮ್ ಸಹ ಆಗಮಿಸಿದ್ದಾರೆ ಎನ್ನುವಂತಹ ಮಾಹಿತಿ ಇದೆ. ಪ್ರಕರಣದ ಬಗ್ಗೆ ಚರ್ಚೆಯನ್ನ ಕುಟುಂಬಸ್ಥರು, ಸ್ನೇಹಿತರು ನಡೆಸಲಿದ್ದಾರೆ. ಬರ್ಬರ ಹತ್ಯೆ ಅದು. ರೇಣುಕಾ ಸ್ವಾಮಿಯನ್ನ ಮಾರಣಾಂತಿಕವಾಗಿ darshan ಮತ್ತು ಗ್ಯಾಂಗ್ ಹತ್ಯೆ ಮಾಡಿದೆ ಅನ್ನುವಂಥ ಗಂಭೀರ ಆರೋಪ ಸ್ವತಃ darshan ಮತ್ತು ಸಹಚರರ ಮೇಲಿದೆ. ಈ ಸಂದರ್ಭದಲ್ಲಿ ಘನತವೆತ್ತ ಸ್ಥಾನದಲ್ಲಿರುವಂಥ ರಾಜ್ಯದ ಉಪಮುಖ್ಯಮಂತ್ರಿ ದೊಡ್ಡ ವೇದಿಕೆಯಲ್ಲಿ ಯಾರೋ ಯುವಕರು, ಅಭಿಮಾನಿಗಳು ಡಿ ಬಾಸ್ ಡಿ ಬಾಸ್ ಅಂತ ಕೂಗಿದ್ರು ಅಂದ ತಕ್ಷಣ ಗೌರವಯುತ ಸ್ಥಾನದಲ್ಲಿರುವಂತಹ, ಸಂವಿಧಾನವನ್ನು ಅರಿತಿರುವಂತಹ ಕಾಂಗ್ರೆಸ್ನ ನಾಯಕ DK Shivakumar ಹೀಗೆ ಹೇಳಬಹುದಾ? ಸಹಜವಾಗಿ ಮೂಡುವಂತಹ ಪ್ರಶ್ನೆ ಇದು. ಮತ್ತು ತಪ್ಪಾಗಿದ್ರೆ ಅದನ್ನು ಸರಿಪಡಿಸುವಂಥ ಪ್ರಯತ್ನ ಮಾಡ್ತೀವಿ ಅನ್ನೋದಾದ್ರೆ ಯಾವ ಅರ್ಥದಲ್ಲಿ DK Shivakumar ಹಾಗಾದ್ರೆ ಹೀಗೆ ಹೇಳಿದ್ದಾರೆ? ಅಲ್ಲಿ ಆ ಹೇಳಿಕೆಯನ್ನ ಕೊಟ್ಟ ನಂತರ ಇವತ್ತು DK Shivakumar ಅವರನ್ನ vijayalakshmi, ನಿರ್ದೇಶಕ ಪ್ರೇಮ್, ಮಗದೊಂದು ಕಡೆ darshan ಸಹೋದರ ದಿನಕರ್ ಭೇಟಿಯಾಗಿದ್ದಾರೆ ಅನ್ನೋದಾದ್ರೆ ಯಾವ ಕಾರಣಕ್ಕೆ, ಯಾವ ರೀತಿಯ ಮಾತುಕತೆ? ಈ ಕೇಸ್ನಿಂದ darshan ರವರನ್ನ ಹೊರಗಿಡಬೇಕು ಅನ್ನುವಂತಹ ಪ್ರಯತ್ನಗಳು ನಡೆದಿತ್ತು ಅಂತ ಆರಂಭದಲ್ಲಿ ಒಂದಷ್ಟು ಊಹಾಪೋಹಗಳ ನಡುವೆ ಬಹಿರಂಗವಾಗಿ ದೊಡ್ಡ ವೇದಿಕೆಯಲ್ಲಿ DK Shivakumar ಯಾರೋ ಅಭಿಮಾನಿಗಳು ಡಿ ಬಾಸ್ ಅಂತ ಕೂಗಿದ್ರು ಅಂದ ತಕ್ಷಣ ಗೌರವಯುತ ಸ್ಥಾನದಲ್ಲಿರುವಂತಹ, ಸಂವಿಧಾನವನ್ನು ಅರಿತಿರುವಂತಹ DK Shivakumar ಅವರು ಒಂದು ಭರವಸೆಯ ಮಾತುಗಳನ್ನು ಇಂಡೈರೆಕ್ಟ್ ಆಗಿ, ಪರೋಕ್ಷವಾಗಿ ತಿಳಿಸಿದ್ದಾರೆ ಅಂದರೆ ಯಾವ ಸಂದೇಶವನ್ನು DK Shivakumar ಹಾಗಾದರೆ ರವಾನೆ ಮಾಡಿದರು? ಸಹಜವಾಗಿ ಮೂಡುವಂಥ ಪ್ರಶ್ನೆ. ನೋಡಿ, ಈಗಾಗಲೇ ಮನೆ ಊಟ ಬೇಕು, ಮನೆ ಊಟ ಬೇಕು, ಜೈಲಿನ ಊಟವನ್ನು ಸೇವಿಸಿ ಆರೋಗ್ಯದಲ್ಲಿ ವ್ಯತ್ಯಯ ಉಂಟಾಗಿದೆ ಅಂತ ಹೇಳಿ ಕೋರ್ಟ್ ಮೊರೆ ಹೋಗಿದ್ದಾರೆ darshan. ಕೇವಲ ಆ ಕಾರಣಕ್ಕೆ ಅನುಮತಿಯನ್ನು ಪಡೆದುಕೊಳ್ಳುವಂಥ ನಿಟ್ಟಿನಲ್ಲಿ ತಮ್ಮದೇ ಆದಂತಹ ರಾಜಕೀಯ ಪ್ರಯತ್ನವನ್ನು ಮಾಡ್ತಿದ್ದಾರಾ, ಅಥವಾ ಈ ಪ್ರಕರಣದಿಂದ darshan ರವರನ್ನ ಕೈ ಬಿಡುವಂತಹ ಪ್ರಯತ್ನದ ಮತ್ತೊಂದು ಹೆಜ್ಜೆಯ ಇದು?
ಅದಕ್ಕೆ ಸ್ವತಃ ರಾಜ್ಯದ ಉಪಮುಖ್ಯಮಂತ್ರಿ DK Shivakumar ಅವರು ಉತ್ತರವನ್ನು ಕೊಡಬೇಕಾಗತ್ತೆ. ಬಟ್ ರೈಟ್ ನಾವು ಆಗ್ತಿರುವಂಥ ಬೆಳವಣಿಗೆಯನ್ನು ನೀವು ಗಮನಿಸ್ತಾ ಇದ್ದೀರಿ. DK Shivakumar ಅವರ ಭೇಟಿಗೆ darshan ಪತ್ನಿ vijayalakshmi ಬಂದಿದ್ದಾರೆ, darshan ಸಹೋದರ ದಿನಕರ್ ಬಂದಿದ್ದಾರೆ, ನಿರ್ದೇಶಕ ಪ್ರೇಮ್ ಕೂಡ ಧಾವಿಸಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಹಾಗಾದ್ರೆ ಏನು ಚರ್ಚೆ ಮಾಡ್ತಿದ್ದಾರೆ? ರೇಣುಕಾಸ್ವಾಮಿಯ ಹತ್ಯೆಯಾಗಿದೆ, ರೇಣುಕಾಸ್ವಾಮಿಯ ಕುಟುಂಬ ಅಲ್ಲೋಲ ಕಲ್ಲೋಲ ಆಗಿದೆ, ಆ ಕುಟುಂಬ ಕಣ್ಣೀರಿಂದ ಕೈ ತೊಳಿತಾ ಇದೆ, ಮನೆಗಿದ್ದಂತಹ ಆಧಾರ ಸ್ತಂಭ ಇನ್ನಿಲ್ಲ ಅಂದಾಗ ಹೌದು, ರೇಣುಕಾಸ್ವಾಮಿ ಮಾಡಿದ್ದು ತಪ್ಪೆ, ತಪ್ಪಿಗೆ ಶಿಕ್ಷೆ ಹತ್ಯೆಯಲ್ಲ, ಆ ನಿಟ್ಟಿನಲ್ಲಿ ಚಾರ್ಜ್ ಶೀಟ್ ಕೂಡ ಇನ್ನೂ ಸಲ್ಲಿಕೆಯಾಗಿಲ್ಲ. ಅಷ್ಟರಲ್ಲೇ ಈ ರಾಜಕೀಯ ಬೆಳವಣಿಗೆಗಳು ಒಂದಷ್ಟು ಅನುಮಾನ, ಸಂದೇಹವನ್ನಂತೂ ಹುಟ್ಟುಹಾಕ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.